ಈಗ ಏನು ನಿನ್ನೆ ನಡೆದಿರ್ತಕ್ಕಂಥ ಹೆಚ್ಚುಗಲ್ಲಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆಯನ್ನು ಯಾವತ್ತೂ ನಡೀಬೇಕಾಗಿದೆ ಅಲ್ಲಿಯ ಒಂದು ಮತದಾರ ಪಟ್ಟಿನಲ್ಲಿ ಗೊಂದಲಗಳು ಇದೆ ಅಂತ ಹೇಳ್ಬಿಟ್ಟು ಎ ಆರ್ ಮಟ್ಟದಕ್ಕೆಲ್ಲ ಇದಾಗಿ ಅಲ್ಲೆಲ್ಲ ತನಿಖೆಯಾಗಿ ಕೊನೆಯ ಹಂತದಲ್ಲಿ ಮತ್ತೆ ಚುನಾವಣೆ ಮುಂದೂಡದೆಯಾಗಿ ಆದ ಕಾರಣಗಳಿಂದ ಇದು ತಡೆಯಾಗಿತ್ತು ಏನು ಜಗದೀಶ್ ಅವರು ಆ ಒಂದು ಭಾಗದಲ್ಲಿ ಕಾಂಗ್ರೆಸ್ ತೊರೆದು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆದರು ಅವತ್ತಿಂದ ಸಹ ಅವರು ಪಕ್ಷದ ಸಂಘಟನೆಯನ್ನು ತೋಡಿಸ್ಕೊಂಡಿದ್ದಾರೆ ಅವ್ರ ಜೊತೆಗೆ ಇರ್ತಕ್ಕಂಥ ನಮ್ಮ ಪಕ್ಷದಲ್ಲಿದ್ದಂಥ ಮುಖಂಡರು ಮತ್ತು ಅಲ್ಲಿ ಬಂದಿರತಕ್ಕಂಥವರು ಇವರೆಲ್ಲನೂ ನಾನು ಚುನಾವಣಾ ಸಂದರ್ಭ ಕೇಳ್ತಾರೆ ಯಾವ ರೀತಿ ಇದೆ ಅಂತಂದರೆ ಅವ್ರು ಏನು ಕುತ್ಬ ಯಾವಾಗಲೇ ಕೇಳಿದ್ರು ನಾವು ಹಿನ್ನಡೆ ಇರೋ ರೀತಿಯೇ ನಮಗೆ ಮಾಹಿತಿ ಕೊಡ್ತಾ ಇರ್ತಾರೆ ಆದರೆ ಚುನಾವಣೆ ಫಲಿತಾಂಶ ಬಂದಾಗ ಯಾವುದೇ ವಿಧ ಹೋದ ಒಂದು ವಿಧಾನಸಭೆ ಚುನಾವಣೆ ಆಗ್ಬೋದು ಲೋಕಸಭಾ ಚುನಾವಣೆ ಆಗ್ಬೋದು ಅವಾಗ ಕೇಳಿದಾಗ್ಲೂ ಅವರು ನಮಗೆ ಮಾಹಿತಿ ಏನು ಕೊಡ್ತಾರೆ ಅಂತಂದರೆ ನಾವು ಅಲ್ಲಿ ಹಿಂದೆ ಇದ್ದೀವಿ ಅನ್ನೋ ರೀತಿಯಲ್ಲೇ ಮಾಹಿತಿ ಕೊಡ್ತಾರೆ ಚುನಾವಣೆ ಫಲಿತಾಂಶ ಬಂದ ಮೇಲೆ ಅದು ಭಾಳ ಎಲ್ಲರಿಗೂ ಆನಂದ ಆಗೋ ರೀತಿ ತೊಗೊಂಡ್ಬರ್ತಾರೆ ಅವರ ಒಂದು ಜಗದೀಶು ಮತ್ತು ಸೀನಾಥು ಮತ್ತು ಎಲ್ಲ ತಂಡ ಏನಿದೆ ಎಲ್ಲರೂ ಅವರಿಗೆ ಮತ್ತು ನೂತನವಾಗಿ ಏನು ಆಗಿದೆ ಎಲ್ಲ ನಿರ್ದೇಶಕರು ಗ್ರಾಮಸ್ಥರಿಗೂ ಎಲ್ರಿಗೂ ಸಹ ನಾವು ಮೊದಲನೇದಾಗಿ ಪಕ್ಷದ ವತಿಯಿಂದ ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ ಯಾಕೆಂದರೆ ಮೊದಲಿಂದನೂ ಅಲ್ಲಿ ಇರ್ತಕ್ಕಂಥ ಹೆಚ್ಚುಕೊಲ್ಲಳ್ಳಿ ಮತ್ತು ದಿಕ್ಸಂದ್ರ ಏನಿದೆ ಅಂತಂದರೆ ಜನತಾ ಪರಿವಾರದ ಅಲ್ಲಿ ಒಂದು ಇದ್ದಂಥ ಒಂದು ಗ್ರಾಮಗಳು ಇವತ್ತು ಅದನ್ನು ಅದೇ ರೀತಿಯಲ್ಲಿ ಉಳಿಸ್ಕೊಂಡು ಬರೋದಕ್ಕೆ ಎಲ್ಲರೂ ಏನು ಶ್ರಮ ಹಾಕಿದ್ದಾರೆ ಅದಕ್ಕೆ ನಿಜವಾಗ್ಲೂ ನಾವೆಲ್ಲರ ಧನ್ಯವಾದಗಳನ್ನು ತಿಳಿಸ್ತಾ ಅದ್ರ ಜೊತೆಗೆ ಇವತ್ತು ಏನು ನೂತನ ಆಡಳಿತ ಮಂಡಳಿ ನಮ್ಮ ನಾಗರಾಜನವರ ನೇತೃತ್ವದಲ್ಲಿ ಮತ್ತು ಶಾಸ್ತ್ರ ಒಂದು ಸಹಕಾರದಿಂದ ಏನು ನೀವೆಲ್ಲ ಜೆ ಪೇರಡ ಓದಿದ್ದೀರಿ ಒಳ್ಳೆಯ ಇವತ್ತು ನಾಗರಾಜನವರು ಹೇಳಿದಂಗೆ ಪ್ರಥಮ ನಮ್ಮ ತಾಲೂಕಿಗೆ ಪ್ರಥಮ ನಿರ್ದೇಶಕರು ನೀವು ಆ ಒಂದು ಹೆಚ್ಚುಗೊಲ್ಲಳ್ಳಿಯಿಂದನೇ ಆಯ್ಕೆಯಾಗಿರ್ತಕ್ಕಂಥವ್ರು ಅದಾದಮೇಲೆ ಮತ್ತೆ ಮಣ್ಕಲ್ ಅಂಟೇಶ್ ಅವರು ನಾಗರಾಜನವರು ಇತರೆ ಬೇರೆಯವರೆಲ್ಲರೂ ಆಗಿದ್ದು ಆದ್ದರಿಂದ ಅಂಥ ಒಂದು ಸೊಸೈಟಿನ ಇವತ್ತು ನೀವು ಮಾದರಿಯಾಗಿ ಆಗೋದಕ್ಕೆ ಎಲ್ಲ ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ನಿಮಗೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾಡ್ತೀನಿ 아사합니